Hi friends, welcome to my YouTube channel. ಇವತ್ತು ನೋಡಿ ನಾನು ಸ್ಪೆಷಲ್ಲಾಗಿ ಹೀರೇಕಾಯಿ ಎಣ್ಣೆಗಾಯಿ ಮಾಡೋದನ್ನು ತೋರಿಸ್ತೀನಿ. ನಾವು ಬದನೆಕಾಯಿ ಎಣ್ಣೆಗಾಯಿ ಮಾಡ್ತಿದ್ವಿ, ಅದೇ ಥರ ಇದನ್ನು ಹೀರೇಕಾಯಿ ಎಣ್ಣೆಗಾಯಿ ಮಾಡೋದು ತೋರಿಸ್ತೀನಿ ನೋಡಿ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀವಿ ಹೀರೇಕಾಯಿ. ಈ ಥರ ಒಂದು ಈರುಳ್ಳಿ ಹೆಚ್ಕೋಬೇಕು ಸಣ್ಣಗೆ. ನೋಡಿ, ಇದು ಹೀರೇಕಾಯಿ ಈ ಥರ ರೌಂಡ್ ರೌಂಡ್ಗೆ ಹೆಚ್ಚಿ ಒಂದರಲ್ಲಿ 4 ಭಾಗ ಮಾಡಬೇಕದು. ಒಂದು ಹೀರೆಕಾಯಲ್ಲಿ ಒಂದು 7-8 ಪೀಸ್ ಮಾಡಬೇಕು. ನೋಡಿ, ಇದು ಖಾರ ಮಿಕ್ಸಿ ಮಾಡ್ಕೊಂಡಿರ್ತೀವಿ. ಇದಕ್ಕೆ ಶೇಂಗಾ, ಚಿಲ್ಲಿ ಪೌಡರ್ ಮತ್ತು ಉಪ್ಪು, ಅರಿಶಿನ, ಸ್ವಲ್ಪ ಜೀರಿಗೆ ಪೌಡ್ರು, ಸಾಲ್ಟ್ ಹಾಕಿ ಮಿಕ್ಸಿ ಮಾಡಿರ್ತೀವಿ. ಒಂದು ಕಪ್ ಶೇಂಗಾ, ಒಂದು ಜಾಮೂನ್ ಕಪ್ ಶೇಂಗಾ ಆದರೆ ಸಾಕು. ಇದೆಲ್ಲ ಮಿಕ್ಸಿ ಮಾಡಿಕೊಂಡು ರೆಡಿ ಇಟ್ಕೋಬೇಕು. ಈಗ ಈರುಳ್ಳಿ ಹೆಚ್ಚಿದ ಮೇಲೆ ಅದ್ರ ಜೊತೆ ಕಲಿಸ್ಕೊಂಡು, ಈಗ ಹೀರೆಕಾಯಿ ಹೆಚ್ಚಿಟ್ಟಿರ್ತೀವಲ್ಲ, ಅದರಲ್ಲಿ ಈ ಮಸಾಲಾನ ತುಂಬಬೇಕು. ನೋಡಿ, ಹೀರೆಕಾಯಿ ಒಂದು ಹೀರೆಕಾಯಲ್ಲಿ 8 ಪೀಸ್ ಮಾಡ್ಕೋಬೇಕು. ಅದನ್ನು 4 ಕಡೆ ಕಟ್ ಮಾಡ್ಕೊಂಡಿರಬೇಕು. ಬದನೆಕಾಯಿ ಹೇಗೆ ಮಾಡ್ತೀವಿ ಎಣ್ಣೆಗಾಯಿ ಅದೇ ಥರ. ನೋಡಿ, ಎಲ್ಲ ತುಂಬ್ತಾ ಇದ್ದೀವಿ. ಅದಕ್ಕೆ ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿರೋದು. ಆ ಮಸಾಲಾಗೆ 1 ಕಪ್ ಶೇಂಗಾ, ಸ್ವಲ್ಪ ಖಾರದ ಪೌಡರ್, ಸ್ವಲ್ಪ ಜೀರಿಗೆ ಪೌಡ್ರು, ಉಪ್ಪು, ಅರಿಶಿನ ಪುಡಿ ಸ್ವಲ್ಪ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡಿರಬೇಕು. ಅದನ್ನು ಹೀರೆಕಾಯಿಗೆ ಮಸಾಲ ಥರ ಈರುಳ್ಳಿ ಜೊತೆ ಕಲಸಿ ಹೀರೆಕಾಯಿಗೆ ತುಂಬಬೇಕು. ನೋಡಿ, ಉಳಿದ ಪೌಡರ್ನು ಅದಕ್ಕೆ ಹಾಕ್ತಾಯಿದ್ದೀವಿ. ಪೌಡರು ಮಸಾಲ ಮಾಡ್ಕೊಂಡು ಇಟ್ಕೊಂಡಿದ್ದು. ಈಗ ನೋಡಿ, ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀವಿ. ಇದು ಹೀರೆಕಾಯಿ ರೆಡಿ ಮಾಡ್ಕೊಂಡಿರೋದನ್ನು ಅದಕ್ಕೆ ಹಾಕಬೇಕು. ಈಗ ಸ್ವಲ್ಪ ಕರಿಬೇವು ಹಾಕಿ ಚಟಪಟ ಅನ್ನುವಾಗ ಹೀರೆಕಾಯಿಗೆ ಮಸಾಲ ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ನೋಡಿ, ಒಂದು ಸ್ವಲ್ಪ ಚಟಪಟ ಅನ್ನಲಿ. ನೋಡಿ, ಚಟಪಟ ಅಂತ ಇದೆ. ಈಗ ನೋಡಿ, ಹೀರೆಕಾಯಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಬಾಣಲೆಗೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆಲೆ. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ, ಬರೀ ಎಣ್ಣೆಲೆ ಫ್ರೈ ಮಾಡಿದರೆ ಸಾಕು. ಹೀರೆಕಾಯಿಯಲ್ಲಿ ನೀರಿನ ಅಂಶ ಇರುತ್ತೆ, ಅದೇ ಬಿಟ್ಕೊಳ್ಳುತ್ತೆ. ನೋಡಿ, ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ನಂತರ ಒಂದು ಮುಚ್ಚಳ ಮುಚ್ಚಿಡಬೇಕು ಸ್ವಲ್ಪ ಹೊತ್ತು. ನೋಡಿ, ಒಂದು 2-3 ನಿಮಿಷ ಬಿಟ್ಟು ತೆಗೆದಿದ್ದೀವಿ, ಹೀಗಾಗಿದೆ. ಇದು ಇನ್ನೂ ಚೆನ್ನಾಗಿ ನೀರು ಬಿಟ್ಕೊಂಡು ತಾನಾಗೆ ಎಲ್ಲ ಬೆಂದಿರುತ್ತೆ. ಈಗ ಇದನ್ನು ಮತ್ತೆ ಮುಚ್ಚಳ ಮುಚ್ಚಿ ಇಡಬೇಕು.
ನೋಡಿ, ಈಗ ತುಂಬ ಚೆನ್ನಾಗಾಗಿದೆ.
ನೋಡಿ, ಈಗ ಹೀರೆಕಾಯಿ ಪಲ್ಯ ರೆಡಿಯಾಗುತ್ತೆ.
ಒಂದು 10 ಮಿನಿಟ್ಸಲ್ಲೇ ರೆಡಿಯಾಗಿದೆ. ಒಂದು 5-6 ನಿಮಿಷ ಹಾಗೆ ಮುಚ್ಚಿಟ್ಟರೆ ಎಲ್ಲ ಚೆನ್ನಾಗಿ ಕುದ್ದಿರುತ್ತೆ ತಾನೇ.
ಹೀರೇಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿಯಾಗಿದೆ. ಹೀರೇಕಾಯಿ ಮಸಾಲ ಎಣ್ಣೆಗಾಯಿ ರೆಡಿಯಾಗಿದೆ.
ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ.
ಊಟಕ್ಕೆ.
ಸರ್ವ್ ಮಾಡಿಕೊಂಡು ಊಟ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೀವು ಒಂದು ಸಲ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ರೆಡಿಯಾಗಿದೆ. ಮುಚ್ಚಿಡ್ತಾಯಿದ್ದೀವಿ ನೋಡಿ. ಆಮೇಲೆ ಮತ್ತು ಅದಕ್ಕೆ ಅದ್ರ ಜೊತೆಗೆ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ರೊಟ್ಟಿನ ಹಾಗೆ ಲಟ್ಸಿ ಮಾಡ್ತಾಯಿದ್ದೀನಿ. ನೋಡಿ, ಲಟ್ಸಿ ಮಾಡ್ತಾಯಿದ್ದೀನಿ. ತಟ್ಲಬೋದು, ನಾನು ಹಾಗೆ ಲಟ್ಸಿ ಮಾಡಿದರೆ ಬೇಗ ಆಗುತ್ತಂತ ಲಟ್ಸಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡೋದನ್ನು ಈ ಹಿಂದೆ ಒಂದು ಸಲ ತೋರಿಸ್ಕೊಟ್ಟಿದ್ದೀನಿ ಆಗಲೇ. ನನ್ನ ಚಾನಲ್ಗೆ ಹೋಗಿ ನೋಡ್ಬೋದು ರೊಟ್ಟಿ ಮಾಡೋದು ಹೇಗಂತ. ಹೀರೇಕಾಯಿ ಎಣ್ಣೆಗಾಯಿ ಪಲ್ಯದ ಜೊತೆಗೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅದರ ಜೊತೆ ಮಡಿಕೆ ಕಾಳು ಮಾಡಿದ್ವಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ. ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ರೊಟ್ಟಿನೂ ಏನು ಲೇಟ್ ಆಗಲ್ಲ, ಬೇಗನೆ ಆಗುತ್ತೆ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು 4 ರೊಟ್ಟಿ ಮಾಡ್ಬೋದು. ರೊಟ್ಟಿ ಜೊತೆಗೆ ಹೀರೇಕಾಯಿ ಎಣ್ಣೆಗಾಯಿ ಹಾಗೂ ಮಡಿಕೆ ಕಾಳು, ಮೊಳಕೆ ಬಂದ ಮಡಿಕೆ ಕಾಳು ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ. ನೋಡಿ ಹೇಗಾಗಿದೆ. ನೋಡಿ, ರೊಟ್ಟಿ ಜೊತೆಗೆ ಹೀರೇಕಾಯಿ ಎಣ್ಣೆಗಾಯಿ ಪಲ್ಯ ಹಾಗೂ ಮೊಳಕೆ ಮಡಿಕೆ ಕಾಳು ತುಂಬ ಚೆನ್ನಾಗಿರುತ್ತೆ. Thank you.